ಜಿಲ್ಲೆ ತುಂಬಾ ಹಿಂದುಳಿದಿರ್ಬೋದು, ಆದರೆ ಐತಿಹಾಸಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಇಡೀ ಕರ್ನಾಟಕ
ಕಾಲದಾಗೆಲ್ಲ ಮಾಡ್ತಿದ್ರು. ನೋಡಿ ಹೇಗಿದೆ ಕಲ್ಲು ಥಿಕ್ನೆಸ್ ನೋಡ್ರಿ ಇದ್ರದ್ದು.
2000 3000 ವರ್ಷಗಳ ಹಿಂದೆ ಆದ್ರೂ ಸಹ ಮನುಷ್ಯರು ನಮ್ಮಂತಾನೇ ಇದ್ರು.
ಶ್ರೀ ಗುರುಭ್ಯೋ ನಮಃ.
ನಮಸ್ಕಾರ ವೀಕ್ಷಕರೇ, ನನ್ನ ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ Mr and Mrs Sanchari YouTube ಚಾನಲ್ಗೆ ಸ್ವಾಗತ.
ಇವತ್ತು ನಾವು ಒಂದು ಸ್ಥಳಕ್ಕೆ ಬಂದೀವ್ರಿ, ಐತಿಹಾಸಿಕ ಸ್ಥಳಕ್ಕ. ಅದ್ರ ಬಗ್ಗೆ ನಮ್ಮ ಶ್ರೀಮತಿ ಅವರು ಮಾತಾಡ್ತಾರೆ. ಹೇಳಮ್ಮ ಅದ್ರ ಇತಿಹಾಸ ಬಗ್ಗೆ ಸ್ವಲ್ಪ.
ಇತಿಹಾಸದಲ್ಲೇ ಅಳಿದು ಉಳಿದು ಹೋದಂತಹ ಒಂದು ವಿಶೇಷವಾದ ಸ್ಥಳಕ್ಕೆ ನಿಮ್ಮೆಲ್ಲರನ್ನ ಕರ್ಕೊಂಡ್ ಬಂದೀನಿ. ಒಂದು ಉತ್ಸಾಹ ಭರಿತವಾದಂತಹ ಸಂಗತಿ ಹೇಳಲು ಸುಮಾರು 2,000 ರಿಂದ 3,000 ವರ್ಷಗಳ ಹಿಂದೆ ಹುದುಗಿ ಹೋಗಿರ್ತಕ್ಕಂತ ಇತಿಹಾಸ ನಮಗ್ ನೋಡಕ್ ಈಗ ಸಿಗಾಕತ್ತದ. ಒಂದು
ವಾಣಿ, ಇದು ಆಲ್ಮೋಸ್ಟ್ ಆಲ್ ನಿಮ್ ಇಷ್ಟಾಗ ಇರುತ್ತೆ ಇದು?
ಇಷ್ಟ ಒಳಗ್ ಬರುತ್ರಿ ಇದು ಪಾಠದಾಗ.
ಹೌದಾ?
ಪ್ರಾಗೈತಿಹಾಸಿಕ ಕಾಲ ಅಂತೇಳಿ ಬರ್ತದ.
ಹಾ ಹಾ
ಅಂದ್ರೆ ಆದಿ ಕಾಲದ ಮಾನವರ ಜೀವನ ಶೈಲಿಯನ್ನು ನಾವು ಮೂರು ವಿಧವಾಗಿ ವಿಂಗಡಿಸ್ತೀವಿ.
ಹಾ ಹಾ.
ಅದ್ರೊಳಗ ಪ್ರಾಗೈತಿಹಾಸಿಕ ಕಾಲದಾಗ ಬರುತ್ತೆ ಇದೆಲ್ಲ.
ಈಗ ಅದ್ರ ಬಗ್ಗೆ ನೀವು ಮಾಹಿತಿ ಹೇಳ್ತಾ ಇದ್ರಿ ಈಗ.
ಹೇಳ್ತೇನೆ.
ಹ್ಮ್ ಹ್ಮ್. ಸರಿ, ಹಾಗಾದ್ರೆ ನೋಡೋಣ ರೀ ಅದ್ರ ಬಗ್ಗೆ. ಬನ್ನಿ ಗುರುವೇ, ಅದ್ರ ಬಗ್ಗೆ ನಮ್ಮ ಶ್ರೀಮತಿ ಅವರು ಮಾಹಿತಿ ಹೇಳ್ತಾರೆ. ನೋಡ್ರಿ, ಇತಿಹಾಸಗಳು ಎಷ್ಟು ಇದೆ. ಅದಕ್ಕೆ ಇವರು ಟೀಚರ್ ಆಗಿರ್ಬೋದು ಅನ್ಸುತ್ತೆ. ಆ ನಮ್ಮನ್ನ ಹೇಳ್ತಾರೆ ಹಿಸ್ಟ್ರಿ ಬಗ್ಗೆ. ಬನ್ನಿ ಕೇಳೋಣ, ಹೋಗೋಣಪ್ಪ ಅಲ್ಲಿಗೆ ಪ್ಲೇಸ್ಗೆ. ಬನ್ನಿ ಗುರುಗಳೇ, ಹೋಗುವ.
ನೋಡಿ ವೀಕ್ಷಕರೇ, ಸುಮಾರು 2,000 ರಿಂದ 3,000 ವರ್ಷಗಳಷ್ಟು ಹಳೆಯ ಇತಿಹಾಸ ಇರ್ತಕ್ಕಂತ ಒಂದು ಸ್ಮಾರಕಕ್ಕೆ ನಾನು ನಿಮ್ಮೆಲ್ಲರನ್ನ ಕರ್ಕೊಂಡ್ ಬಂದೀನಿ. ಇದಿರುವುದು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ರಾಜನ್ ಕೋಳೂರ್ ಹತ್ರ ಬರ್ತಾರೆ ನೋಡ್ರಿ. ಇದು ಬುಡ್ಡರ ಮನೆ ಅಂತ ಕರೀತಾರ ಆಡು ಭಾಷೆಯಲ್ಲಿ. ಆದ್ರೆ ಇವು ಒಂದು ಪ್ರಾಗೈತಿಹಾಸಿಕ ಕಾಲದ ಶಿಲಾಯುಗದ ಮಾನವರು ವಾಸವಾಗಿದ್ರು ಇಲ್ಲಿ ಅನ್ನೋದಕ್ಕ ಸಾಕ್ಷಿಗಳು ಸಿಕ್ಕಂತ ಸ್ಥಳ ನೋಡ್ರಿ. ಇದನ್ನ ಬುಡ್ಡರ ಶಿಲಾ ಶಾಸನಗಳು ಅಂತ ಕರೀತಾರ. ಆಡು ಭಾಷೆಯಲ್ಲಿ ಜನರು ಇವನ್ನ ಬುಡ್ಡರ ಮನೆಗಳು ಅಂತ ಕರೀತಾರ. ಸುಮಾರು ಒಂದು 2,000 ರಿಂದ 3,000 ವರ್ಷಗಳ ಇತಿಹಾಸದ ಹಿಂದೆ ಹೋದಾಗ ನಾವು ಮಾನವರ ಜೀವನ ಶೈಲಿಯನ್ನು ಅಂದರೆ ಹಳೆಯ ಶಿಲಾಯುಗ, ಹೊಸ ಶಿಲಾಯುಗ ಮತ್ತು ಕಬ್ಬಿಣ ಶಿಲಾಯುಗ ಅಂತ ನಾವು ಮೂರು ಶಿಲಾಯುಗಗಳನ್ನಾಗಿ ಮಾನವರ ಜೀವನ ಶೈಲಿಯನ್ನು ನಾವು ವಿಂಗಡಿಸಿದಾಗ ಹಳೆಯ ಶಿಲಾಯುಗದಾಗ ಆಗಿರ್ಬೋದು, ಆಮೇಲೆ ಮಧ್ಯ ಶಿಲಾಯುಗದಾಗ ಆಗಿರ್ಬೋದು, ಅಥವಾ ಆಧುನಿಕ ಶಿಲಾಯುಗದಾಗ ಆಗಿರ್ಬೋದು, ಮಾನವರು ಯಾವ ತರ ಜೀವನ ನಡೆಸ್ತಿದ್ರು, ಅವ್ರು ಹೆಂಗ್ ಬದುಕ್ತಿದ್ರು ಅಂತ ಅನ್ನೋದಕ್ಕ ನಾವು ಇತಿಹಾಸದಾಗ ನೋಡ್ತೀವಿ. ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಕೆಲವು ಕಲ್ಲಿನ ವಸ್ತುಗಳನ್ನೇ ಆಯುಧಗಳನ್ನಾಗಿ ಮಾಡ್ಕೊಂಡು, ಕಲ್ಲಿನಲ್ಲಿಯೇ ಚೂಪಾಗಿರ್ತಕ್ಕಂಥ ವಸ್ತುಗಳನ್ನು ತಮ್ಮ ಆಯುಧಗಳನ್ನಾಗಿ ಮಾಡ್ಕೊಂಡು ಭೂಮಿಯನ್ನು ಅಗಿಬೇಕಾದ್ರೆ, ಆಮೇಲೆ ಗಿಡಗಳನ್ನು ಕಟ್ ಮಾಡ್ಬೇಕಾದ್ರೆ, ಆಮೇಲೆ ಪ್ರಾಣಿಗಳನ್ನು ಬೇಟೆಯಾಡಲು ಒಂದು ಚೂಪಾದಂತಹ ಒಂದು ಕಲ್ಲಿನಿಂದ ಆಗಿರ್ಬೋದು, ಆಮೇಲೆ ಪ್ರಾಣಿಗಳ ಒಂದು ದಂತದಿಂದ ಆಗಿರ್ಬೋದು, ಕೆಲವೊಂದು ಮನುಷ್ಯದ ವಸ್ತುಗಳು ಈ ಒಂದು ಪ್ರದೇಶದಲ್ಲಿ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹಲವಾರು ಗ್ರಾಮಗಳಲ್ಲಿ, ಉದಾಹರಣೆಗೆ ಹೇಳ್ಬೇಕಂದ್ರೆ ಅಗ್ನಿ ಆಗಿರ್ಬೋದು, ಆಮೇಲೆ ವಜ್ಜಲ ಆಗಿರ್ಬೋದು, ಆಮೇಲೆ ಇಲ್ಲಿ ಹಲವಾರು ಊರುಗಳಲ್ಲಿ ಇಂತಹ ಒಂದು ಕುರುಹುಗಳು ನಮಗ ಸಿಕ್ಕಿದ್ದು, ಆ ಒಂದು ಉತ್ಪನ್ನಗಳನ್ನು ಐತಿಹಾಸಿಕ ಮತ್ತು ಇತಿಹಾಸ ತಜ್ಞರು ಉತ್ಖನನ ಮಾಡಿ ಅವನ್ನ ಸೇಫ್ ಆಗಿ ಇರ್ಲಿ ಅನ್ನೋ ಉದ್ದೇಶದಿಂದ ಹುಣಸಗಿಯಲ್ಲಿರ್ತಕ್ಕಂಥ ಮ್ಯೂಸಿಯಂನಲ್ಲಿ ಆ ಒಂದು ವಸ್ತುಗಳನ್ನ ನಾವು ಈಗಲೂ ಸಹ ನೋಡ್ಬೋದು. ಆ ಒಂದು ಕ್ಲಿಪ್ ನಾನು ನಿಮಗೆ ತೋರಿಸ್ತೀನಿ ವೀಕ್ಷಕರೇ. ಅಂತಹ ಒಂದು ಅದ್ಭುತ ಇತಿಹಾಸವನ್ನು ಒಂದು ನಮ್ಮ ಪ್ರದೇಶದಲ್ಲಿ ನೋಡಲು ಅಚ್ಚರಿಯ ಸಂಗತಿ ನೋಡ್ರಿ. ಇವೇನ್ ಕಣ್ಣಿಗೆ ಕಾಣಿಸ್ತಾವಲ್ರಿ ಇವು ಆಗಿನ ಕಾಲದ ಶಿಲಾಮಾನವರು ವಾಸಿಸ್ತಕ್ಕಂತಹ ಮನೆಗಳು ಅಂತ ಸಾಮಾನ್ಯ ಜನರು ತಿಳಿದರೆ, ಇಲ್ಲಿ ಉತ್ಖನನ ನಡೆಸಿದಾಗ ಆದರೆ ಇಲ್ಲಿ ಜನರು ವಾಸ ಮಾಡೋರೆಲ್ಲ ಇದನ್ನ ಆಧುನಿಕವಾಗಿ ಬುಡ್ಡರ ಮನೆಗಳು ಬುಡ್ಡರ ಮನೆಗಳು ಅಂತ ಕರೀತಾರ. ಆದ್ರೆ ಇವು ಶಿಲಾ ಸಮಾಧಿಗಳು ನೋಡಿ ವೀಕ್ಷಕರೇ. ಒಂದೊಂದ್ ತೋಂತ್ರೇನ್ರಿ ನೀಟಾಗಿ.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಇದೆ. ನಮ್ಮ ಶ್ರೀಮತಿ ಅವ್ರು ಹೇಳಿದ್ರಲ್ಲ, ಬಾ ಇತಿಹಾಸ ತಿಳ್ಕೊಬೇಕ್ರಿ ನಿಜವಾಗ್ಲು.
ಇದನ್ನು ಪುರಾತತ್ವ ಇಲಾಖೆಯವರು ನೋಡ್ರಿ ಒಂದು ಸಂರಕ್ಷಿತ ಪ್ರದೇಶವನ್ನಾಗಿ ಮಾಡಿ ಒಂದು ಬ್ಯಾರಿಕೇಡ್ ಹಾಕಿ ಸುತ್ತಲೂ ರಕ್ಷಣೆ ಮಾಡ್ಯಾರ್ರಿ, ಯಾರು ಒಳಗಡೆ ಬರಬಾರ್ದು ಅಂತ. ಒಬ್ರು ವಾಚ್ಮನ್ ಸಹ ಇಟ್ಟಾರ.
ಇಲ್ಲಿ ಆಕ್ಚುಲಿ ವಿಡಿಯೋ ಮಾಡಕ್ ಪರ್ಮಿಷನ್ ಇಲ್ಲ. ಇಲ್ಲಿ ನೋಡ್ರಿ, ಸುತ್ತ ಯಾವ ಥರ ಎಲ್ಲ ಬಾರಿಕೇಡ್ ಹಾಕಿದಾರೆ, ತೋರಿಸ್ತದೆ ನೋಡಿ ನಿಮ್ಗೆಲ್ಲ. ಇಷ್ಟು ದೊಡ್ಡ ಪ್ರದೇಶದಲ್ಲಿ ಇದೆ ಇದು ನೋಡಿ. ಪರ್ಮಿಷನ್ ಇಲ್ಲ ರೀ ಇಲ್ಲಿ. ಯಪ್ಪ, ನಾವ್ ಹೆಂಗೋ ರಿಕ್ವೆಸ್ಟ್ ಮಾಡಿ ವಿಡಿಯೋ ಮಾಡ್ತಾ ಇದೀವಿ. ಅಂದ್ರೆ ಏನು ಇಲ್ಲೇ ಸಮಾಧಿ ಮಾಡ್ತಾರ?
ಹ್ಮ್ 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 ನೋಡಿ ವೀಕ್ಷಕರೇ, ಈ ತರ ಇರುತ್ ನೋಡ್ರಿ.
ಹಾ, ಇಲ್ಲೇನಾ? ನೋಡಿ ಗುರುವೇ,
ಅಂದ್ರೆ ಮೂರು ಕಡೆ ಕ್ಲೋಸ್ ಅದ ಇದು, ಒಂದ್ ಕಡೆ ಮಾತ್ರ ಓಪನ್ ಅದ. ಎರಡು ಕಲ್ಲುಗಳನ್ನ ಹಿಂಗಿಟ್ಟು ಮ್ಯಾಲೊಂದ್ ಕಲ್ಲನ್ನ ಹಾಕ್ಯಾರ. ಹಳೆ ಶಿಲಾಯುಗದ ಮಾನವರು ಈ ತರ ಇಲ್ಲಿ ನೋಡ್ಬೋದು ನೀವು. ಒಂದು ಸುಣ್ಣದ ಕಲ್ಲಿನ ಆಕಾರದಲ್ಲಿ ಇರುತ್ತೆ ಇದು. ಬಟ್ ಇದು ಒಂಥರ ಪಳ್ಳು ಇರುತ್ತೆ ನೋಡ್ರಿ. ಇದು ಮೃದುವಾದ ಕಲ್ಲು ಇರುತ್ತೆ. ಮೃದುವಾದ ಕಲ್ಲಿನ ಲೋಹಗಳಿಂದ ಆಯುಧಗಳನ್ನ ಮಾಡ್ಕೊಂತಿದ್ರು. ನನ್ಗೊಂದ್ ಈಗ ನೋಡಕ್ ಈಗ ಸಿಕ್ತು. ಇಂತಾವ್ ಜಾಸ್ತಿ ಅದಾವ್ ನೋಡ್ರಿ ಈ ತರ ಮೊಣಚಾದ ಕಲ್ಲುಗಳು. ಇವನ್ನ ಪ್ರಾಗೈತಿಹಾಸಿಕ ಕಾಲದಲ್ಲಿ ನಾವು ಇತಿಹಾಸದಲ್ಲಿ ಪುಸ್ತಕಗಳಲ್ಲಿನೂ ನಾವು ಇದನ್ನ ನೋಡ್ತೀವಿ, ಮ್ಯೂಸಿಯಂನಾಗನು ಇದನ್ನ ನೋಡ್ತೀವಿ. ಇಲ್ಲೇ ಹುಣಸಗಿ ಮ್ಯೂಸಿಯಂನಾಗ ಈ ತರ ಎಲ್ಲಾ ಶಿಲಾಯುಗದ ಮಾನವರು ಬಳಕೆ ಮಾಡ್ತಕ್ಕಂತ ಆಯುಧಗಳು ನೋಡ್ಬೋದು ನಾವು. ಆ ಕ್ಲಿಪ್ ನಿಮ್ಗೆ ತೋರಿಸ್ತೀನಿ ನೋಡ್ರಿ. 2-3 ಸಾವಿರ ವರ್ಷಗಳ ಹಿಂದೆ ಮನುಷ್ಯರು ನಮ್ಮಂತೆ ಇದೇ ಪ್ರದೇಶದಲ್ಲಿ ಇದ್ರು ಅನ್ನೋದಕ್ಕ ಇಲ್ಲಿ ಹಲವಾರು ಸಾಕ್ಷ್ಯಗಳದಾವ. ನೋಡ್ಬೋದು ನೀವು. ಇಲ್ಲಿ ಸುಮಾರು 200 ಶಿಲಾ ಸಮಾಧಿಗಳನ್ನ ನಾವು ಕಾಣಿಸ್ತೀವಿ. ಇನ್ನು ಬೇರೆ ಬೇರೆ ಕಡೆ ಅದಾವ್ರಿ, ಬಟ್ ಇಲ್ಲಿ ಮಾತ್ರ ಸುಮಾರು ಒಂದು 200 ಶಿಲಾ ಸಮಾಧಿಗಳು ನೋಡಕ್ ಸಿಗ್ತಾವ. ಇನ್ನು ಈ ಪ್ರದೇಶದಲ್ಲಿ ಹಲವಾರು ಕುರುಹುಗಳದಾವ ನೋಡಿ ವೀಕ್ಷಕರೇ. ನಮ್ಮ ಭಾಗದಲ್ಲಿ ನಮ್ಮಂತೆ ಜನರು 2-3 ಸಾವಿರ ವರ್ಷಗಳ ಹಿಂದೆ ವಾಸವಾಗಿದ್ರು. ಅವ್ರು ಯಾವ ತರ ಜೀವನ ಮಾಡ್ತಿದ್ರು, ಅವ್ರು ಯಾವ ತರ ಸಮಾಧಿಗಳನ್ನ ಮಾಡ್ತಿದ್ರು ಅಂತ ಈಗ ನಮಗ್ ತಿಳ್ಕೊಕೆಲ್ಲ ಸಿಗಕತ್ತಾವ ಅಂದ್ರೆ ಒಂಥರ ಆಶ್ಚರ್ಯ ಆಗುತ್ತಲ್ಲ ನಮಗುನು.
ನೀವು ಒಂದು ಇತಿಹಾಸವನ್ನು ಓದಿದಾಗ ನೋಡ್ಬೋದು, ಎಲ್ಲಿನ ನೀರಿನ ವ್ಯವಸ್ಥೆ ಚೆನ್ನಾಗಿರುತ್ತಲ್ಲ, ಫಲವತ್ತಾದ ಭೂಮಿ ಇರುತ್ತ, ಅಲ್ಲೆಲ್ಲ ಆದಿಮಾನವರು ವಾಸವಾಗಿದ್ರು ಅಂತ ನಾವು ಇತಿಹಾಸದಾಗ ಓದ್ತೀವಿ. ಅದೇ ತರ ನಮ್ಮ ಹುಣಸಗಿ ಸುತ್ತಮುತ್ತ ಗ್ರಾಮಗಳಲ್ಲಿ ಸ್ವಾಭಾವಿಕ ನೀರಿನ ಬುಗ್ಗೆಗಳದಾವ, ಅಂದ್ರೆ ಬಾವಿ ಆಗಿರ್ಬೋದು, ಕೆರೆ ಆಗಿರ್ಬೋದು, ನದಿ ಆಗಿರ್ಬೋದು. ಹಾಗಾಗಿ ಶಿಲಾಯುಗದಲ್ಲಿ ಮಾನವರು ಇಲ್ಲಿನೂ ಸಹ ಜೀವಂತವಾಗಿ ವಾಸವಾಗಿದ್ರು ಅನ್ನೋದಕ್ಕ ಇವೆಲ್ಲ ಸಾಕ್ಷ್ಯ ಚಿತ್ರಗಳು ನೋಡ್ರಿ. ಇವೆಲ್ಲ ಸಮಾಧಿಗಳು ಅವರು ಆದಿಮಾನವರದು. ಆ ಕಡೆನೂ ನೋಡ್ಬೋದು, ಇನ್ನ ದೊಡ್ಡ ದೊಡ್ಡ ಶಿಲಾ ಸಮಾಧಿಗಳದಾವ್ ನೋಡ್ರಿ.
ಅಂದ್ರೆ ಆಗಿನ ಕಾಲಕ್ಕೆ ಇಷ್ಟೆಲ್ಲ ಇದು ಮಾಡಿದ್ರು ನೋಡಿ.
2-3 ಸಾವಿರ ವರ್ಷದಿಂದ ಜನರು ನಮ್ಮಂಗ ವಾಸಿದ್ರು.
ಅಂದ್ರೆ ಇದು ಅಂದ್ರೆ ಅವ್ರ ಸಮಾಧಿಗಳನ್ನ ಏನಿದು ಸಮಾಧಿಗಳನ್ನ?
ಸಮಾಧಿಗಳಿದು.
ಹಾ ಹಾ. ಅಲ್ಲ, ಇಷ್ಟಿಷ್ಟು ದೊಡ್ಡದ ಸಮಾಧಿ?
ಎಷ್ಟಿಷ್ಟು ದೊಡ್ಡ ನೋಡ್ರಿ ಶಿಲಾ ಸಮಾಧಿಗಳು.
ಹಾ ಬಾಬಾ, ಆಗಿನ ಕಾಲದಾಗೆಲ್ಲ ಮಾಡ್ತಿದ್ರು ನೋಡಿ. ಹೇಗಿದೆ ಕಲ್ಲು ಥಿಕ್ನೆಸ್ ನೋಡ್ರಿ ಇದ್ರದ್ದು. ಅಯ್ಯಪ್ಪ ಗುರುವೇ, ಇಲ್ಲ ಏನ್ರಿ ಇತಿಹಾಸ ನಮ್ಮ ಭಾರತ ಯಾವ್ದಕ್ಕಿಂತ ಕಮ್ಮಿ ಇಲ್ಲ.
ಇಲ್ಲಿ ನೋಡ್ರಿ, ದೊಡ್ಡದೈತ್ ಬರ್ರಿ ಇದ್ಗ. ವೀಕ್ಷಕರೇ, ಈಗ ಒಬ್ರು ಹೆಂಗಾದ್ರೂ ಆರಾಮಾಗಿ ಈಸಿಯಾಗಿ ಒಳಗ್ ಹೋಗಿ ಬರ್ಬೋದು ನೋಡ್ರಿ. ಒಂದ್ 4 ಜನ ಮಲ್ಕೋಬಹುದು, ಅಷ್ಟ್ ದೊಡ್ಡದು ನೋಡ್ರಿ ಇದು. ಹಂಗಾಗಿ ಇದನ್ನ ಬುಡ್ಡರ ಮನೆಗಳು ಅಂತ ಕರೀತಾರೆ ಇಲ್ಲಿ ಭಾಗದ ಜನರು. ಅಂದ್ರೆ ಆಗಿನ ಆದಿಕಾಲದ ಮಾನವರೆಲ್ಲರೂ ಬುಡ್ಡಾಗಿರ್ಬೋದು, ಅಂದ್ರೆ ಕುಳ್ಳಕ್ಕಿರ್ಬೋದು ಮನುಷ್ಯರು, ಅವ್ರು ವಾಸ ಮಾಡಕಂತ ಇಂಥ ಮನೆಗಳನ್ನ ಕಟ್ಸ್ಕೊಂಡಿದ್ರು ಅಂತ ಇವ್ರು ಇಲ್ಲಿ ಲೋಕಲ್ ಜನ ನಂಬ್ಯಾರ, ಆ ಸ್ಥಳೀಯರು.
ಅಂದ್ರೆ ಸ್ಥಳೀಯರು ಗ್ರಾಮಸ್ಥರು ಹೇಳ್ತಿದಾರೆ.
ಆದ್ರೆ ಆ ಪುರಾತತ್ವ ಇಲಾಖೆಯವರು, ಇತಿಹಾಸ ತಜ್ಞರು ಇದನ್ನ ಉತ್ಖನನ ಮಾಡಿದಾಗ ಇದ್ರೊಳಗೆ ಏನಂದ್ರೆ ಕೆಲವೊಂದು ಮಡಿಕೆ ಚೂರುಗಳಾಗಿರ್ಬೋದು, ಆಮೇಲೆ ಒಂದು ಬೂದಿ ಆಗಿರ್ಬೋದು, ಆಮೇಲೆ ಎಲುಬುಗಳಾಗಿರ್ಬೋದು ದೊರಕಿರುವುದರಿಂದ ಇವುಗಳನ್ನು ಸಮಾಧಿಗಳು ಅಂತೇಳಿ ನಮ್ಗ ಉಲ್ಲೇಖಗಳು ಸಿಕ್ಕಾವ್ ನೋಡ್ರಿ. ಇದನ್ನ ಸುಮಾರು ಜನರು ಉತ್ಖನನ ಮಾಡ್ಯಾರ್ರಿ. ಅದರಲ್ಲಿ ಒಂದು ಪ್ರಮುಖರು ಅಂತ ಹೇಳ್ಬೋದು ಡಾಕ್ಟರ್ ಕೆ ಪದ್ದಯ್ಯನವರು. ಅವರು ಪ್ರಮುಖ ಹಿರಿಯ ಐತಿಹಾಸಿಕ ತಜ್ಞರು ನೋಡ್ರಿ. ಅವರೇ ಇದನ್ನೆಲ್ಲಾನು ಅಂದ್ರೆ ಇಲ್ಲಿ ದೊರೆತಕ್ಕಂತ ಸುತ್ತಮುತ್ತಲ ಹಳ್ಳಿಯಲ್ಲಿ ದೊರೆತಕ್ಕಂತ ಎಲ್ಲಾ ಒಂದು ಶಿಲಾ ಆಯುಧಗಳನ್ನು ಸಂಸ್ಕರಣೆ ಮಾಡಿ ಒಂದು ಈಗ ಹುಣಸಿಗೆಯಲ್ಲಿ ಒಂದು ಮ್ಯೂಸಿಯಂ ತರ ಮಾಡ್ಯಾರ ನೋಡ್ರಿ. ಅದನ್ನ ತೋರಿಸ್ತೀನಿ ನಾನ್ ನಿಮ್ಗ. ಅದೇ ತರ 1850ರಲ್ಲಿ ಸುಮಾರು 18ನೇ ಶತಮಾನದಲ್ಲಿ ನೋಡ್ರಿ, ಸುರಪುರಕ್ಕೆ ಆಗಮಿಸಿದಂತಹ ಬ್ರಿಟಿಷ್ ರಾಯಭಾರಿ ಅಧಿಕಾರಿಯಾಗಿರ್ತಕ್ಕಂತಹ ಟೇಲರ್ ಮೆಡೋಸ್ ಅವರು ಏನಿರ್ತಾರಲ್ರಿ, ಅವರು ಈ ಒಂದು ಶಿಲಾ ಸಮಾಧಿಗಳಿಗೆ 1850ರಲ್ಲಿ ಭೇಟಿ ಕೊಡ್ತಾರ ನೋಡ್ರಿ. ಆ ಭೇಟಿ ಕೊಟ್ಟು ಅವ್ರನ್ನ ಆಶ್ಚರ್ಯಚಕಿತರಾಗ್ತಾರ. ಏನಪ್ಪಾ ಇವು ಆದಿಕಾಲದ ಮಾನವರು ಇಲ್ಲಿ ಬಂದು ನೆಲೆಸಿದ್ರ, ಅವರು ಈ ತರ ಶಿಲಾ ಸಮಾಧಿಗಳನ್ನ ಕಟ್ಸಿದ್ರ ಅಂತ ಆಶ್ಚರ್ಯಚಕಿತರಾಗಿ ತಮ್ಮ ಒಂದು ಮನೆಯಲ್ಲಿ ಅವ್ರಿಗೇನ್ ಟೇಲರ್ ಮಂಜಿಲ ಅಂತ ಹೇಳಿ ಕಟ್ಸ್ಯಾರಲ್ರಿ, ಆ ಒಂದು ಟೇಲರ್ ಮಂಜಿಲ್ದಲ್ಲಿ ಈ ಒಂದು ಶಿಲಾ ಸಮಾಧಿಯ ಚಿತ್ರಗಳನ್ನು ಸಹ ಬಿಡಿಸ್ಯಾರ ನೋಡ್ರಿ. ಈಗನೂ ಸಹ ಆ ಚಿತ್ರಗಳನ್ನು ನಾವು ನೋಡ್ಬೋದು, ಅಂತರ್ಜಾಲದಲ್ಲಿ ಆಗಿರ್ಬೋದು. ಆಮೇಲೆ ಮೆಡೋಸ್ ಟೇಲರ್ ಅವರ ಟೇಲರ್ ಮಂಜಿಲ್ ಒಂದು ಬಂಗ್ಲೆ ಒಳಗನು ಸಹ ಈ ಒಂದು ಶಿಲಾ ಸಮಾಧಿಯ ಚಿತ್ರವನ್ನು ನಾವು ಕಾಣ್ಬೋದು. ಅದೇ ತರವಾಗಿ ನೀವು ಸಹ ಬರ್ರಿ, ಐತಿಹಾಸಿಕ ಸ್ಮಾರಕಗಳನ್ನು ರಕ್ಷಿಸಿ ಮುಂದಿನ ಪೀಳಿಗೆಗಳಿಗೆ ತಿಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಭಾಗದ ವಿದ್ಯಾರ್ಥಿಗಳಿಗೆ ಇಲ್ಲಿ ಶಾಲಾ ಶೈಕ್ಷಣಿಕ ಪ್ರವಾಸ ಕರ್ಕೊಂಡ್ ಬಂದಾಗ ತಪ್ಪದೇ ಈ ಒಂದು ಸ್ಥಳಕ್ಕೆ ಭೇಟಿ ಕೊಡ್ರಿ. ಯಾಕಂದ್ರೆ ಮಕ್ಕಳಿಗೆ ಆದಿಕಾಲದ ಮಾನವರು ಅಂದ್ರೆ ಯಾವ ತರ ಇದ್ರು, ಅವರು ಮಂಗಗಳ ತರ ಇದ್ರ, ಮಂಗನಿಂದ ಮಾನವ ಅಂತ ನಾವೆಲ್ಲರೂ ಟಾಪಿಕ್ ಹೇಳಿರ್ತೀವಿ. ಹಂಗಾಗಿ ಮಕ್ಕಳಲ್ಲಿ ಅದೇ ಒಂದು ಪ್ರಭೇದದಾಗೆ ಇರ್ತಾರ ಅವ್ರು, ಅದೇ ಒಂದು ಕಲ್ಪನೆಯಲ್ಲಿ ಇರ್ತಾರ. ಅಂದ್ರೆ ಮನುಷ್ಯರು ಅಂದ್ರೆ ಪ್ರಾಣಿಗಳ ತರ ಇದ್ರ ಅಂತ ಇಲ್ಲ ಸ್ನೇಹಿತರೆ, 2000 3000 ವರ್ಷಗಳ ಹಿಂದೆ ಆದ್ರೂ ಸಹ ಮನುಷ್ಯರು ನಮ್ಮಂತಾನೇ ಇದ್ರು, ನಮ್ ತರನೇ ಜೀವನ ಮಾಡ್ತಿದ್ರು, ನಮ್ ತರನೇ ಅವರುನು ಸಹ ಸಣ್ಣ ಪುಟ್ಟ ಒಂದು ಕೃಷಿಯಲ್ಲಿ ತೊಡಗಿಸ್ತಾ ಇದ್ರು, ಪ್ರಾಣಿಗಳನ್ನ ಬೇಟೆ ಆಡ್ತಿದ್ರು, ಅವರುನು ಸಹ ಸತ್ತ ಮೇಲೆ ದೇಹಗಳನ್ನು ಉಳ್ತಿದ್ರು, ಆಮೇಲೆ ಸುಡ್ತಿದ್ರು, ಆಮೇಲೆ ಸುಟ್ಟು ಆ ಭಸ್ಮವನ್ನು ಈ ತರ ಒಂದು ಶಿಲಾಶಾಸನಗಳಲ್ಲಿ ಹುದುಗಿ ಇಡ್ತಿದ್ರು, ಈ ತರ ಜೀವನ ನಡೆಸ್ತಿದ್ರು. ಏನ್ ನಾವ್ ಯಾವ ತರ ಈಗ ಜೀವನ ನಡ್ಸಕತ್ತೀವಲ್ರಿ, ಸೇಮ್ ನಮ್ ತರನೇ ಆಗಿನ ಕಾಲದ ಜನರನ್ನು 2000 3000 ವರ್ಷಗಳ ಹಿಂದನೆ ಜೀವನ ಮಾಡ್ತಿದ್ರು ಅನ್ನೋಕ ಇವು ಸಾಕ್ಷಿಗಳು ನೋಡ್ರಿ. ಇಂತಹ ಒಂದು ಅದ್ಭುತ ಇತಿಹಾಸ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ, ಹಿಂದುಳಿದ ಜಿಲ್ಲೆಯಲ್ಲಿರುವುದು ನಮ್ಮ ಹೆಮ್ಮೆ ಅಂತಾನೆ ಹೇಳ್ಬೋದು ನೋಡ್ರಿ. ಶೈಕ್ಷಣಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಯಾದಗಿರಿ ಜಿಲ್ಲೆ ತುಂಬಾ ಹಿಂದುಳಿದಿರ್ಬೋದು. ಆದರೆ ಐತಿಹಾಸಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಇಡೀ ಕರ್ನಾಟಕದಲ್ಲಿ ಯಾವ ಜಿಲ್ಲೆಗೂ ಕಡಿಮೆ ಇಲ್ಲ ಅಂತಾನೆ ಹೇಳ್ಬೋದು ನೋಡ್ರಿ. ನಾವು ಶಾಲಾ ಶೈಕ್ಷಣಿಕ ಪ್ರವಾಸ ಅಂದಾಗ ನಾವು ದಕ್ಷಿಣ ಭಾರತಕ್ಕೆ ಮೊರೆ ಹೋಗ್ಬಿಡ್ತೀವಿ ನಾವು. ಅದೇ ಶೃಂಗೇರಿ ಆಗಿರ್ಬೋದು, ಹೊರನಾಡು ಆಗಿರ್ಬೋದು, ಆ ಕಡೆ ಎಲ್ಲಾ ಜೋಗ್ ಫಾಲ್ಸ್ ಆಗಿರ್ಬೋದು, ಎಲ್ಲಾ ಐತಿಹಾಸಿಕ ಸ್ಥಳಗಳು ಆ ಕಡೆ ಆದಂತ ಹೋಗ್ತೀವಿ. ಆದ್ರೆ ನಮ್ ಭಾಗದಲ್ಲೇ ಯಾದಗಿರಿ, ಕಲಬುರ್ಗಿ, ಆಮೇಲೆ ಕೊಪ್ಪಳ ಮುಂತಾದ ಭಾಗಗಳಲ್ಲಿ ಇದೇ ತರ ಶಿಲಾಶಾಸನಗಳು ನಮ್ಮ ಕರ್ನಾಟಕದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಎನ್ನುವ ಒಂದು ಸ್ಥಳದಲ್ಲಿ ಹಾಗೂ ಕೊಪ್ಪಳ ಜಿಲ್ಲೆಯ ಬೆಣಕಲ್ಲು, ಹಿರೇಬೆಣಕಲ್ಲು ಎನ್ನುವ ಪ್ರದೇಶದಲ್ಲಿ ಇದಕ್ಕಿಂತ ದೊಡ್ಡ ಶಿಲಾಶಾಸನಗಳನ್ನು ನಾವು ನೋಡ್ಬೋದು. ಮುಂದೆ ಸಾಧ್ಯ ಆದ್ರೆ ನನ್ನ ಚಾನಲ್ ಅಲ್ಲಿ ನಿಮ್ಗೆ ಅವನು ತೋರಿಸ್ತೀನಿ ವೀಕ್ಷಕರೇ. ನೋಡ್ಬೋದು ಈಗ ಇವನ್ನ ಬುಡ್ಡರ ಮನೆಗಳು ಅಥವಾ ಆದಿಮಾನವರ ಶಿಲಾ ಸಮಾಧಿಗಳು ಅಂತ ಕರಿತೀವಿ. ಈ ಒಂದು ವಿಡಿಯೋ ನಿಮ್ಗೆ ಏನಾನ ಇಷ್ಟ ಆಗಿತ್ತು ಅಂತಂದ್ರೆ, ಯಾರು ನನ್ನ ಚಾನೆಲ್ನ ಹೊಸದಾಗಿ ನೋಡಕತ್ತಿರಲ್ರಿ ಅವರೆಲ್ಲರೂ ಪಟ ಪಟ ಅಂತ Subscribe ಮಾಡ್ರಿ. ಯಾರು ಹಳೆ ಬರ ಇದ್ದೀರಲ್ಲ ಅವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮುಂದೆ ನಾನು ಯಾವ ಪ್ಲೇಸ್ ಮಾಡ್ಬೇಕು ವಿಡಿಯೋನ ಅಂತ ಹೇಳ್ಗೆಸಿಂದ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ ವೀಕ್ಷಕರೇ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
ನೋಡಿ ಫ್ರೆಂಡ್ಸ್, ಊಟ ಲಂಚ್ ಬ್ರೇಕ್ ನೋಡ್ರಿ ನಮ್ದು.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ರಿ.
ಅದೊಂದು ವಿಡಿಯೋ ಶೂಟ್ ಆಯ್ತು.
ಇಲ್ಲಿ ಕೃಷ್ಣ ಮೇಲ್ದಂಡೆ ಯೋಜನೆ ಇಲ್ಲಿ ಇದ ಅದ ರೀ ಕೆನಲ್, ಅದ್ರ ಪಕ್ಕ ಕುಂತು ಊಟ ಮಾಡಕತ್ತೀವಿ ನೋಡ್ರಿ ನಾವೀಗ. ಬರ್ರಿ ಉಣಮ್ರಿ.
ಏನೇ ನಮ್ಮ ವಿಶೇಷ ಇವತ್ತು ಮೇಡಮ್?
ಚಪಾತಿ, ಚಪಾತಿ, ಹೀರಿಕಾಯಿ ಪಲ್ಯ,
ಹಾ,
ಹಸಿದ್ ಮೆಂತ್ಯ ಪಲ್ಯ, ಬಾಳೆಹಣ್ಣು.
ಸುಮ್ನೆ ಬೆಸ್ಟ್ ಆಪ್ಷನ್ ನೋಡ್ರಿ ಇದು.
ನೋಡ್ರಿ,
ಯಾವಾಗ್ಲೂ ನೀವು ಯಾರನ್ನ ಬ್ಲಾಗ್ ಮಾಡೋರಿದ್ರೆ ಹೋಗೋರಿತ್ತಂದ್ರೆ
ಎಲ್ಲೇನ ಬೇರೆ ಕಡೆ ದೂರ ಹೋಗ್ತಿರ್ತೀವಿ, ಅಲ್ಲೇನೋ ಸಿಗ್ತಿರಲ್ಲ ಒಂದೊಂದ್ ಕಡೆ, ಸಿಕ್ಕರ್ನು ನಮ್ ಹೆಲ್ತ್ಗೆ ಅಡ್ಜಸ್ಟ್ ಆಗ್ತಿರಲ್ಲ. ಹಂಗಾಗಿ ನಾವು ಮನೆಯಿಂದಾನೇ ಬಾಕ್ಸ್ ಮಾಡ್ಕೊಂಡ್ ಬಂದೀವಿ ನೋಡ್ರಿ. ಚಪಾತಿ, ಪಲ್ಯ, ರೈಸ್ ಎಲ್ಲಾನು. ಬರ್ರಿ ಫ್ರೆಂಡ್ಸ್, ಎಲ್ಲಾರು ಊಟ ಮಾಡಮ್ ಬರ್ರಿ. ನೋಡ್ರಿ ನಮ್ದು ಊಟ ಹೆಂಗದ.
ಈ ತರ ಇದೆ ಊಟ.
ರೈಸ್ ಒಂದ್ ಬಾಕ್ಸ್,
ತರಕಾರಿ, ಸೊಪ್ಪು,
ಬಾಳೆಹಣ್ಣು, ರೈಸ್.
ಬಾಳೆಹಣ್ಣು ತಂದಾರ, ನೀರು ಇದೆ ನೋಡ್ರಿ. ಇಲ್ಲಿ ಕಾಣುತ್ತಲ್ಲ ಬೋರ್ಡ್, ಇದೆ ಕ್ಯಾನಲ್ ರೋಡ್ ಇದೆ, ಇಲ್ಲಿದೆ ನೋಡಿ. ಓಕೆ, ಮತ್ತೆ ಸಿಗೋಣ, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.